ನಮಸ್ತೆ ಬಂಧುಗಳೇ, welcome to VasuJaya Malnad ಚಾನೆಲ್ಗೆ ಮತ್ತೊಮ್ಮೆ ಸ್ವಾಗತ. ನಿಮಗೆ ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಂಬಿರ್ತೀನಿ. ಬನ್ನಿ, ನನ್ನ ಮಗಳ ಮದುವೆಯ ಕಾರ್ಯಕ್ರಮ, ಮೊದಲನೇ ಕಾರ್ಯಕ್ರಮ ಶುರುವಾಯಿತು. ಮೆಹಂದಿ ಶಾಸ್ತ್ರದಿಂದನೇ ಶುರುವಾಗೋದಲ್ವ, ಹಾಗಾಗಿ ಮೆಹಂದಿ ಹಾಕ್ತಾ ಇದ್ದಾರೆ ನೋಡಿ. ಹಾಗೆ ಅವಳು ಫೇಸ್ ಎಲ್ಲ ತೋರಿಸೋದೇ ಇಲ್ಲ, ಹಾಗಾಗಿ ಆಗೋಯ್ತು ಮೆಹಂದಿ ಹಾಕಿ. ಚಿಕ್ಕ ಚಿಕ್ಕ ಕ್ಲಿಪ್ ತೊಗೊಂಡಿದ್ದೀನಿ ನಾನು. ನನಗೆ ಗೊತ್ತಲ್ಲ ನಿಮಗೆ ಎಷ್ಟು ಬ್ಯುಸಿ ಇರ್ತೀವಿ ಮದುವೆ ಮನೆಯಲ್ಲಿ ಅಂತ. ಹಾಗೆ ಮೆಹಂದಿ ಶಾಸ್ತ್ರ ಶುರುವಾಗಿ ಮೆಹಂದಿ ಹಚ್ಚಿನೂ ಆಗೋಯ್ತು ಅವಳಿಗೆ. ಮೆಹಂದಿ ಹಾಕಾಗೋಯ್ತು, ಮುಖ ತೋರಿಸ್ಬಾರ್ದು ಅಂತ ಅಡ್ಡಾಡ್ಕೊಂಡ್ಬಿಟ್ಟಿದ್ದಾಳೆ. ಹಾಗೆ ನನ್ನ ದೊಡ್ಡ ಮಗಳು ಹಾಕ್ಕೊತಿದ್ದಾಳೆ ಇವಾಗ ಮೆಹಂದಿ. ಮದುವೆ ಹೆಣ್ಣಿನ ಅಕ್ಕ ಬಂದರು ಇವರು, ಅಂತೂ ಬರೋದಿಲ್ವೇನೋ ಅಂದ್ಕೊಂಡಿದ್ವಿ. ಹಾಗೆ ಇಲ್ಲಿ ಮುತ್ತೈದೆಯರು ಕಂಕಣ ಕಟ್ತಾ ಇದ್ದಾರೆ. ಮೊದಲಿಗೆ ಕಳಸ ಪೂಜೆ ಶುರುವಾಯಿತು. ಮದುಮಗಳಿಂದಲೇ ನಾವು ಕಳಸ ಹತ್ತಿಸ್ತೀವಿ. 5 ಕಳಸ ಮಾಡ್ತೀವಿ. 5 ಕಳಸದಲ್ಲಿ ಮಧ್ಯದಲ್ಲಿರುತ್ತಲ್ಲ ಆ ಕಳಸನ ಹೊರಗಡೆ ಎಲ್ಲ ತೊಗೊಂಡೋಗ್ಬೋದು, ಗುರುಗಳಸ ಅಂತ. ಅದನ್ನು ನಮ್ಮ ಸೊಸೆ ಹಿಡ್ಕೊಂಡಿದ್ದಾಳೆ ನೋಡಿ. ಇವಾಗ ಬರ್ತಾ ಇದ್ದಾರೆ ಹಾಲ್ಗಂಬ ಪೂಜೆ ಮಾಡಲಿಕ್ಕೆ. ಚಪ್ರ ಹಾಕ್ತಾ ಇದ್ದಾರಲ್ವ, ಚಪ್ರ ಹಾಕಿದ ತಕ್ಷಣ ಹಾಲ್ಗಂಬ ಪೂಜೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ ಎಲ್ಲ ಕೆಳಗಡೆ. ನಮ್ಮದು ಮೇಲ್ಗಡೆ ಮನೆ ಅಲ್ವಾ, ಹಾಗಾಗಿ ಎಲ್ಲರೂ ಕೆಳಗಡೆ ಬರಲೇಬೇಕು. ಚಪ್ರ ಕೆಳಗಡೆನೇ ಹಾಕೋದಲ್ವ, ಹಾಗಾಗಿ ಎಲ್ಲರೂ ಇವಾಗ ಮುತ್ತೈದೆಯರು ಕಳಸ ಹಿಡ್ಕೊಂಡು ಹೂವು, ಅಕ್ಷತೆ, ಹಣ್ಣು, ಕರ್ಪೂರ ಎಲ್ಲ ಬೇಕಲ್ಲ, ಏನೇನು ಬೇಕು ಎಲ್ಲ ತೊಗೊಂಡು ಬರ್ತಾ ಇದ್ದಾರೆ. ನಾನು ಒಂದು ಚಿಕ್ಕ ಚಿಕ್ಕ ಕ್ಲಿಪ್ಪನ್ನು ಮಾಡಿದ್ದೀನಿ, ತಕ್ಕೊಂಡಿದ್ದೀನಿ. ಬರ್ತಾ ಇದ್ದಾರೆ ಎಲ್ಲರೂ, ನಿಂತಿದ್ದಾರೆ ನೋಡಿ. ಇವಾಗ ಮೊದಲಿಗೆ ಹಾಲ್ಗಂಬದ ಹತ್ರ ನಾವು ಮೊದಲು ಯಾರನ್ನ ಪೂಜೆ ಮಾಡ್ತೀವಿ? ಮೊದಲ ಪೂಜಿತ ಮಹಾಗಣಪತಿ ಮಾಡ್ತೀವಲ್ವ, ಹಾಗೆ ಸಗಣಿ ತಗೊಬಂದು ಗಣಪತಿನ ಮಾಡಿ, ಗಣಪನ ಮಾಡಿ ಅದಕ್ಕೆ ಅರಿಶಿನ, ಕುಂಕುಮ, ಹೂವು, ಹಣ್ಣು, ಕರ್ಪೂರ ಕಡ್ಡಿ ಎಲ್ಲ ಬೆಳಗಿ ಪೂಜೆ ಆಯಿತು. ಇವಾಗ ಹಾಲ್ಗಂಬ ಸೋದ್ರ ಮಾವ ತರಬೇಕು, ನನ್ನ ಚಿಕ್ಕಮ್ಮನ ಮಗ ತಮ್ಮ ಆಗಬೇಕು. ಹಾಗಾಗಿ ನಮ್ಮ ಅಣ್ಣ ಬಂದಿರಲಿಲ್ಲ, ಅಲ್ಲೆಲ್ಲ ಹೋಗಿದ್ದರು ಬೇರೆ ಬೇರೆ ಕೆಲಸಕ್ಕೆ. ನನ್ನ ಚಿಕ್ಕಮ್ಮನ ಮಗ ಇವನು ತಮ್ಮನೇ ಅಲ್ಲ, ಸೋದರ ಮಾವ ಪರವಾಗಿಲ್ಲ ಅಂತ ಅವನ ಹತ್ರ ತರಿಸಿದ್ವಿ. ಇವಾಗ ಅವರು ಹಾಲ್ಗಂಬ ಅಂದರೆ ಎಲ್ಲದೂ ತಂದು ನಮ್ಮ ಕಡೆ ಇಷ್ಟೇ ಮಾಡೋದು, ದೊಡ್ಡ ದೊಡ್ಡ ಕಂಬ ಏನು ಹುಗಿಯಲ್ಲ, ಹಾಲು ಕಂಬ ಎಷ್ಟು ಸಾಕು ಹಾಲಿನ ಕಂಬ ಅಂತ ಬಿಟ್ಟು ಮಲ್ಲಿಗೆ ಬೆಳ್ಳಿ ಎಲ್ಲ ಸೇರಿಸಿ ಮಾಡ್ತೀವಿ. ಚಪ್ರ ಎಲ್ಲ ಆಗಿದೆ, ಚಪ್ರ ಎಲ್ಲ ಅರ್ಧ ಬರ್ಧ ಆಗಿದೆ, ಪೂರ್ತಿನೂ ಆಗಲಿಲ್ಲ ಇನ್ನೂ. ಟೈಮಾಗಿ ಹೋಗುತ್ತಲ್ವ, ಒಂದು ಅದಕ್ಕೊಂದು ಮುಹೂರ್ತ ಅಂತ ಇರುತ್ತಲ್ಲ. ಇವಾಗ ಹಾಲ್ಗಂಬ ತಂದವರಿಗೆ ಅರಿಶಿನ ಇದು ಮಡ್ಲಕ್ಕಿ ಹಾಕಬೇಕು, ಅರಿಶಿನ ಕುಂಕುಮ ಅಂತೀನಿ, ಮಡ್ಲಕ್ಕಿ ಹಾಕಬೇಕು, ಮಡ್ಲು ತುಂಬೋದು ಅಂತ. ಯಾಕಂದ್ರೆ ಹಾಲ್ಗಂಬ ತಂದವರಿಗೆ ಪೂಜೆ ಇದು ಮಡ್ಲಕ್ಕಿ ಹಾಕಬೇಕು ಅವರಿಗೆ, ಹಾಗಾಗಿ ಹಾಕ್ತಾ ಇದ್ದಾರೆ. ನಮ್ಮ ಅತ್ತಿಗೆ ಇವರು, ನಮ್ಮ ಅಣ್ಣನ ಹೆಂಡತಿ ಹಾಕ್ತಾ ಇದ್ದಾರೆ. ಎಲ್ಲರೂ ಕಳಸ ಹಿಡ್ಕೊಂಡೆಲ್ಲ ನಿಂತ್ಕೊಂಡ್ಲೇಬೇಕು. ಗಾಳಿ ಬೇರೆ, 5 ಕಳಸನೂ ಹೊರಗೆ ತಂದಿದ್ದೀವಿ, ಎಲ್ಲ ಸಿಕ್ಕಾಪಟ್ಟೆ ಗಾಳಿ ಬೇರೆ. ಇವಾಗ ಪೂಜೆ ಮಾಡ್ತಾಯಿದ್ದಾರೆ. ಸ್ಟಾರ್ಟಿಂಗು ನನ್ನ ತಂಗಿ ಆಯಿತು, ಒಬ್ಬೊಬ್ಬರೇ ಅರಿಶಿನ ಕುಂಕುಮ ಹಚ್ಚಿ ಮುತ್ತೈದೆಯರೆಲ್ಲ ಪೂಜೆ ಮಾಡಲೇಬೇಕು. ಒಂದು 5 ಜನ ಮುತ್ತೈದೆಯರು ಮಾಡಿದರೆ ಸಾಕು, ಲೇಟ್ ಆಗುತ್ತೆ ಅಂತ ಮದುಮಗಳ ಹತ್ರ ಮಾಡಿಸ್ತಾ ಇದ್ವಿ. ಇವಾಗ ಅವಳನ್ನು ಸಿಂಪಲ್ಲಾಗಿ ರೆಡಿ ಮಾಡಿದ್ದೀವಿ. ಅವಳು ತುಂಬ ಸಿಂಪಲ್ಲು, ಮುಖ ತೋರಿಸಲ್ಲ, ಫೇಸ್ ತೋರಿಸಲ್ಲ, ಮುಖ ಫೇಸ್ ಎರಡು ಒಂದೇ. ಈಗ ನನ್ನ ಸೊಸೆ ಕಳಸ ಹಿಡ್ಕೊಂಡಿದ್ದಾಳೆ. ಅವಳು ಸೀರೆ ಉಟ್ಕೊಂಡ್ರೆ ಅದನ್ನ ಕ್ಯಾರಿ ಮಾಡೋಕ್ಕಾಗೋದಿಲ್ಲ ಅಂತ ನಾನೇ ಡ್ರೆಸ್ ಹಾಕ್ಕೊಂಬಿಡು ಅಂತ ಅಂದೆ. ಈಗ ಅವಳು ಕಳಸ ಹಿಡ್ಕೊಂಡಿದ್ದಾಳೆ, ಇವಳು ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಇವಾಗ ನೋಡಿ ಎಲ್ಲ ಕಳಸ ಹಿಡ್ಕೊಂಡು ನಿಂತಿದ್ದಾರೆ ಮುತ್ತೈದೆಯರೆಲ್ಲ. ಈಗೆಲ್ಲ ಸ್ವಲ್ಪ ಜನ ಬಂದಿದ್ದಾರೆ, ಇನ್ನೂ ಸ್ವಲ್ಪ ಜನ ಬರಬೇಕಲ್ವಾ. ನಮ್ಮ ಮನೆಯವರು ಕೂತಿದ್ದಾರೆ ನೋಡ್ಕೊ ಅಂತ ಅಲ್ಲಿ. ಹಾಗೆ ಹಾಲು ತುಪ್ಪ ಬಿಟ್ಟು ಎಲ್ಲ ಪೂಜೆ ಮಾಡಬೇಕು. ಹಾಲು ಬಿಟ್ಟು ಹಾಲುಗಂಬಕ್ಕೆ ಎಲ್ಲರೂ ಮುತ್ತೈದರೆಲ್ಲ ಹಿಡ್ಕೊಂಡಿದ್ದೀವಿ. ಸೋದರತ್ತೆ ಸ್ಟಾರ್ಟಿಂಗು ಎಲ್ಲ ಚಪ್ರ ಎಲ್ಲ ಇನ್ನೂ ಹಾಕ್ತಾಯಿದ್ದಾರೆ, ಇನ್ನೂ ಕಟ್ತಾ ಇದ್ದಾರೆ. ಅಡ್ಡ ದಿಡ್ಡ ಮಾಡಿದ್ದೀನಿ ನಾನು, ಏನು ಗೊತ್ತಾ, ಟೆನ್ಷನ್ನಲ್ಲಿ ಅಡ್ಡ ದಿಡ್ಡ ಮಾಡ್ಕೊಂಡಿದ್ದೀನಿ ವಿಡಿಯೋನ, ಸುಧಾರಿಸ್ಕೊಂಬಿಡಿ. <laughs> ಎಲ್ಲೆಲ್ಲ ಒಬ್ಬೊಬ್ಬರೇ ಪೂಜೆ ಎಲ್ಲ ಮುತ್ತೈದೆಯರು ಮಾಡ್ತಾಯಿದ್ದೀವಿ. ಇವಾಗ ನಾನು ಮಾಡ್ತಾಯಿದ್ದೀನಿ. ನಾನಂತೂ ಸಿಂಪಲ್ಲಾಗಿ ಸಿಂಪಲ್ ಇದ್ದೀನಿ, ಎಲ್ಲರೂ ಅದೇ ಅಂತಿದ್ರು, ಹೇಗಿದ್ದೀನೋ ಹಾಗೆ. ಹಾಲೆಲ್ಲ ಬಿಟ್ಬಿಟ್ಟು ಗಣಪತಿಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಮುತ್ತೈದರು ಪೂಜೆ ಮಾಡ್ಕೊತಾ ಇದ್ದಾರೆ, ಮಾಡ್ತಾಯಿದ್ದಾರೆ ಅರಿಶಿನ ಕುಂಕುಮ ಹಚ್ಚಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಾನು ಎಲ್ಲಿ ಹೋದರೂ ಮಾತಂತೂ ಬಿಡೋದಿಲ್ವಾ. ಚಪ್ರ ನೋಡಿ, ನಮ್ಮದು ಮೇಲ್ಗಡೆ ಮನೆ ಅಲ್ವಾ ನೋಡಿ, ಗಿಡಗಳು ಅಲ್ಲೇ ಇದೆ. ಚಪ್ರ ಹಾಕಿ ಮುಗ್ದಿಲ್ಲ ಇನ್ನೂ, ಡೆಕೋರೇಷನ್ ಏನೂ ಆಗಲಿಲ್ಲ. ಲೈಟಿಂಗ್ಸ್ ಎಲ್ಲ ಬಿಡ್ತಾ ಇದ್ದಾರೆ ಮೇಲ್ಗಡೆ. ಹಾಗಾಗಿ ಏನೋ ಜೋಕ್ ಮಾಡ್ತಾಯಿದ್ರು, ಅದಕ್ಕೆ ನಾನು ಏನೋ ಹೇಳ್ಕೊಂಡು ನಗ್ತಾ ಇದ್ದೆ. ಎಲ್ಲ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲ ಸೇರ್ಕೊಂಡಿದ್ದೀವಿ. ಆದರೆ ಜಾಸ್ತಿ ಜನ ಸೇರ್ಕೊಂಡಿಲ್ಲ, ಯಾಕಂದರೆ ಜಾಸ್ತಿ ಜನ ಇನ್ನೂ ಬಂದಿಲ್ಲ. ಅಷ್ಟು ಬೆಳಗ್ಗೆ ಬೆಳಗ್ಗೆನೇ ಯಾರೂ ಸಹ ಅಷ್ಟೊಂದು ಬರೋದು ನೋಡಿ. ಚಪ್ರ ಈ ಥರ ಹಾಕಿದ್ದಾರೆ. ಆದರೆ ಚಪ್ರ ಅಂತೀನಿ, ಕವಣ ಅಂತೀವಿ ಇದಕ್ಕೆ ನಾವು. ಕವಣ ಅಂದರೆ ಇನ್ನೊಂದು. ಈ ಮಕ್ಕಳುಗಳು ಎಲ್ಲ ಮಕ್ಕಳಿದ್ರೆ ಒಂಥರ ಚಂದ ಅಲ್ವಾ, ಕೈ ಕಾಲಲ್ಲೇ ಸಿಗ್ತಾರೆ, ಬೈಸ್ಕೊತಾರೆ. ನಮಗೂ ಏನು ಮಕ್ಕಳು ಕೈ ಕಾಲಲ್ಲೇ ಸಿಗ್ತಾರೆ ಅಂತೇಳ್ಬಿಟ್ಟು ನಾವು ಬೈತಿರ್ತೀವಿ. ಹಾಗೆ ಕಂಕಣ ಕಟ್ತಾ ಇದ್ದೀವಿ ಎಲ್ಲರಿಗೂ, ಒಬ್ರಿಗೊಬ್ರಿಗೆ ಎಲ್ಲರಿಗೂ ಕಂಕಣ ಕಟ್ಟಾಯಿತು. ಅದು ಕಂಕಣ ಕಟ್ಟೋದು ಮರ್ತೇ ಬಿಟ್ಟಿದ್ದೀವಿ ಮುತ್ತೈದೆಯರಿಗೆ, ಲಾಸ್ಟಿಗೆ ಕಟ್ಕೊಂಡ್ವಿ.
ಎಲ್ಲರೂ ಆರತಿ ಮಾಡಿ ಆರತಿ ಮಾಡಿ ಆರತಿ ತೊಗೊಂಡು ಹೋಗ್ತಾರೆ. ಇವ್ರು ನಮ್ಮ ಬೀಗರು, ಸೊಸೆ ಅಮ್ಮ. ಎಲ್ಲರೂ ಆರತಿ ಅವ್ರವರು ಆರತಿ ಮಾಡಿಬಿಟ್ಟು ಎಲ್ಲ ಆದಮೇಲೆ ಒಬ್ಬೊಬ್ಬರೇ ಆರತಿ ತೊಗೊಂಡು ಫಸ್ಟು ಗುರುಗಳಸ ಹೋಗುತ್ತೆ ಮುಂದೆ, ಅವ್ರ ಹಿಂದೆ ಇನ್ನಿದ್ದಿದ್ದು 4 ಕಳಸ ಹೋಗುತ್ತೆ, ಒಟ್ಟು 5 ಕಳಸ. ನೋಡಿ ಇವಾಗ ಬಳೆ ಶಾಸ್ತ್ರ ಶುರುವಾಯಿತು. ಬಳೆ ಪೂಜೆ ಮಾಡ್ತಾಯಿದ್ದೀವಿ. ಬಳೆ ಶಾಸ್ತ್ರದವ್ರು ಬಳೆ ಬಂದ ತಕ್ಷಣ ಬಳೆ ಪೂಜೆ ಮಾಡಬೇಕಲ್ವಾ, ಹಾಗಾಗಿ ಮದುಮಗಳ ಹತ್ರನೇ ಫಸ್ಟ್ ಮಾಡಿಸ್ತಾ ಇದ್ದೀವಿ. ನಾನು ಮಾಡಿಬಿಟ್ಟು ಅರಿಶಿಣ ಕುಂಕುಮ ಹಚ್ಚಿ 5 ಜನ ಮುತ್ತೈದೆಯರು ಪೂಜೆ ಮಾಡೋಣ ಅಂತ. ಇವಾಗ ಎಲ್ಲರೂ ಕಂಕಣ ಕಟ್ಕೊಂಡಿದ್ದಾರೆ ನೋಡಿ. <laughs> ಬಳೆ ಶಾಸ್ತ್ರ ಮಾಡೋಣ ಅಂತ ಬಿಟ್ಟು ಇವಾಗ ಬಳೆ ಎಲ್ಲ ತಂದಿದ್ದಾರೆ. ಕಲರ್ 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 ಬಳೆ ತಗೊಬಂದಿದ್ರು, ಚೆನ್ನಾಗಿತ್ತು. ನನ್ನ ದೊಡ್ಡ ಮಗಳುಗಳು. ಎಲ್ಲರೂ ಪೂಜೆ ಮಾಡ್ತಾಯಿದ್ದಾರೆ. ಸೊಸೆ, ಮಗಳು, ಅತ್ತಿಗೆ, ತಂಗಿದಿರು, ಊರ್ಗಿತ್ತಿಯವರು ಎಲ್ಲರೂ.